ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಐತಿಹಾಸಿಕ ಕಾರ್ಯಕ್ರಮ ಆಗಿರ್ತಕ್ಕಂತಹ ಬಸವ ಸಂಸ್ಕೃತಿ ಅಭಿಯಾನ ಮೈಸೂರು ನಗರಕ್ಕೆ ಇವತ್ತೇನು ಬಂದಿದೆ, ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮೈಸೂರಿನ ಇನ್ಕಲ್ ಜಂಕ್ಷನ್ ಇಂದ ರಸ್ತೆಯ ಮುಖಾಂತರ ನಿವೇದಿತ ನಗರ ಪಾರ್ಕ್ಗೆ ಬೈಕ್ ರ್ಯಾಲಿಗಳ ಮುಖಾಂತರ ಆ ಪುತ್ಥಳಿಯ ಮೆರವಣಿಗೆ ತೆಗೆದುಕೊಂಡು ಬಂದು ಚಾಮುಂಡಿಪುರಂನಲ್ಲೂ ಸಹ ಇಲ್ಲಿಂದ ಕಾಲ್ನಡಿಗೆ ಜಾಥಾ ಹೊರಡ್ತಾ ಇದೆ. ಸುತ್ತೂರು ಮಠದಲ್ಲಿ ಈ ನಾಡಿನ ಹರಗುರು ಚರಮೂರ್ತಿಗಳ ಎಲ್ಲ ದಿವ್ಯ ಸಾನ್ನಿಧ್ಯದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಬಹು ವಿಜೃಂಭಣೆಯಿಂದ ನಡೀತಾ ಇದೆ. ಬಸವಾದಿ ಶರಣರ ಅನುಯಾಯಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಬಸವಣ್ಣನ ತತ್ವವನ್ನ ವಿಶ್ವದ ಎಲ್ಲೆಡೆಗೆ ಪ್ರಸರಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಮೈಸೂರು ನಗರ ಇವತ್ತು ಚಾಲನೆ ಕೊಟ್ಟಿದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸಿದ ಸಮಾಜದ ಎಲ್ಲ ಬಂಧುಗಳಿಗೆ, ಸಮಾಜದ ಎಲ್ಲ ಕಾರ್ಯಕರ್ತರುಗಳಿಗೆ, ಬಸವ ಶರಣರಿಗೆ ಮತ್ತು ಎಲ್ಲ ಮಠದ ಪೂಜ್ಯರಿಗೆ, ಹರಗುರು ಚರಮೂರ್ತಿಗಳಿಗೆ ಎಲ್ಲರಿಗೂ ವೈಯಕ್ತಿಕವಾಗಿ ಬಸವ ಸಂಸ್ಕೃತಿ ಅಭಿಯಾನದ ಸದಸ್ಯನಾಗಿ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.